ಮಡಿಕೇರಿಯ ಕೆಎಸ್‌ಆರ್‌ಟಿಸಿ ಗುತ್ತಿಗೆ ಚಾಲಕರಿಗೆ ಖಾಸಗಿ ಸಂಸ್ಥೆಯೊಂದು ನಿಗದಿತ ವೇತನ ನೀಡದೆ ಸತಾಯಿಸುತ್ತಿದೆ ಎಂಬ ಆರೋಪ ಕೇಳಿಬಂದಿದೆ. ಗುತ್ತಿಗೆ ಆಧಾರದಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಚಾಲಕರು ಮಡಿಕೇರಿಯ ಬಸ್ ಡಿಪೋ ಎದುರು ಧರಣಿ ನಡೆಸಿ ವೇತನಕ್ಕಾಗಿ ಆಗ್ರಹಿಸಿದರು. ಈ ಹಿಂದೆ ಪುತ್ತೂರಿನ ಪನ್ನಗ ಎಂಟರ್ಪ್ರೈಸಸ್ ಸಂಸ್ಥೆಯು ಗುತ್ತಿಗೆ ಆಧಾರದಲ್ಲಿ ಚಾಲಕರನ್ನು ನೇಮಿಸಿಕೊಂಡು ವೇತನ ಸೇರಿದಂತೆ ಅಗತ್ಯ ಸೌಲಭ್ಯಗಳನ್ನು ಒದಗಿಸುತ್ತಿತ್ತು. ಅವರ ಟೆಂಡರ್ ಅವಧಿ ಮುಗಿದ ಬಳಿಕ ಕಳೆದ ತಿಂಗಳಿನಿಂದ ಪೂಜೆಯ ಏಜೆನ್ಸಿ ಗುತ್ತಿಗೆಯ ಹೊಣೆ ವಹಿಸಿಕೊಂಡಿತು. ಒಪ್ಪಂದದ ಪ್ರಕಾರ ನಿಗದಿತ ವೇತನ ಇಪ್ಪತ್ತರಿಂದ ಮೂವತ್ತು ಸಾವಿರ ಇದ್ದು ಹತ್ತನೇ ತಾರೀಕಿನೊಳಗೆ ಪಾವತಿ ಮಾಡಬೇಕಿತ್ತು. ಆದರೆ ನಿನ್ನೆ ದಿನ ಕೆಲಸ ಸ್ಥಗಿತಗೊಳಿಸೋದಾಗಿ ಎಚ್ಚರಿಕೆ ನೀಡಿದ್ದರಿಂದ ಚಾಲಕರಿಗೆ ಹತ್ತರಿಂದ ಹನ್ನೆರಡು ಸಾವಿರ ನೀಡಿದ್ದಾರೆ. ಉಳಿದ ವೇತನ ಯಾವ ಕಾರಣಕ್ಕೆ ಕಟ್ ಮಾಡಿದ್ದಾರೆಂಬುದು ಗೊತ್ತಿಲ್ಲ. ಕರೆ ಮಾಡಿದರೆ ಸ್ವೀಕರಿಸಲ್ಲ. ಚಾಲಕರೊಬ್ಬರಿಗೆ ಏನ್ ಮಾಡ್ಕೊಳ್ತೀರಾ ಮಾಡ್ಕೊಳ್ಳಿ ಎಂದು ಉಡಾಫೆಯ ಉತ್ತರ ನೀಡಿದ್ದಾರೆ. ಪೂಜೆಯ ಏಜೆನ್ಸಿಯಿಂದ ತೊಂದರೆ ಉಂಟಾಗ್ತಿದೆ ಎಂದು ರೊಚ್ಚಿಗೆದ್ದ ಚಾಲಕರು ಏಜೆನ್ಸಿಯ ಪ್ರಮುಖರು ಕೂಡಲೇ ಸ್ಥಳಕ್ಕಾಗಮಿಸುವಂತೆ ಪಟ್ಟು ಹಿಡಿದರು. ಪ್ರತಿಭಟನೆಯ ವಿಚಾರ ತಿಳಿದು ಡಿಪೋಗೆ ಆಗಮಿಸಿದ ವಿಭಾಗೀಯ ತಾಂತ್ರಿಕ ಶಿಲ್ಪಿ ಕೆಎಸ್ ನಂದಕುಮಾರ್ ಪ್ರತಿಭಟನಾ ನಿರತರ ಮನವೊಲಿಸಲು ಪ್ರಯತ್ನಿಸಿದ್ರು. ಕೆಲವೊಮ್ಮೆ ಹೆಚ್ಚು ಕಮ್ಮಿಯಾಗೋದು ಸಹಜ, ಮುಂದೆ ಸರಿಯಾಗುತ್ತೆ ಎಂದು ಚಾಲಕರನ್ನು ಸಮಾಧಾನಿಸಲು ಮುಂದಾದ್ರು. ಈ ತರ ಆದ್ರೆ ಕೆಲಸವೇ ಬೇಡವೆಂದು ಚಾಲಕರು ಅಸಮಾಧಾನ ವ್ಯಕ್ತಪಡಿಸಿದ್ರು. ಪೂಜೆಯ ಏಜೆನ್ಸಿಯ ಕಾಂಟ್ರಾಕ್ಟ್ ರದ್ದುಗೊಳಿಸಿ ಪನ್ನಗ ಏಜೆನ್ಸಿಗೆ ನೀಡಲು ಆಗ್ರಹಿಸಿದ್ರು. ಆದರೆ ಏಕಾಏಕಿ ಗುತ್ತಿಗೆ ರದ್ದು ಮಾಡಲು ಸಾಧ್ಯವಿಲ್ಲ, ಅವರಿಗೆ ಯೋಗ್ಯತೆ ಇಲ್ಲ ಎಂದಾದ್ರೆ ಖಂಡಿತ ಕಾಂಟ್ರಾಕ್ಟ್ ಬದಲಾಯಿಸೋಣ, ನಮಗೆ ಬಸ್ ಚಾಲಕರಷ್ಟೇ ಮುಖ್ಯ ಎಂದು ಅಧಿಕಾರಿ ಹೇಳಿದ್ರು. ಸಮಯಕ್ಕೆ ಸರಿಯಾಗಿ ಚಾಲಕರ ಹಾಜರಾತಿ ಸಲ್ಲಿಕೆಯಾದ್ರೆ ವೇತನವೂ ಬರುತ್ತದೆ, ಈ ಕುರಿತು ಗಮನ ಹರಿಸಬೇಕೆಂದು ಸಲಹೆ ನೀಡಿದರು.
ಕೊಟ್ಟಿದ್ದಕ್ಕೆ ನಮ್ಗೆಲ್ಲ ಗೊತ್ತಾಗಿರೋ ಸರ್ ಸರ್ ಏನ್ ಗೊತ್ತಾ, ನಾವು ನಾವು ಅದಕ್ಕೆ ಅವ್ನು ಬರ್ಬೇಕು ಸರ್.
ಹೌದು, ಅವ್ನು ಹುಡುಕೊಂಡು ಹುಡುಕೊಂಡು ಕರ್ಕೊಬರ್ತಾರೆ, ಅವರು ಕರ್ಕೊಬರ್ತಾರಪ್ಪ.
ಅವನು ಮಾತಾಡೋ ಮಾತು ಸರ್, ಒಬ್ರಿಗೆ ಈಗ ನಾನು ಒಬ್ಬನಿಗಂದಿದ್ರೆ, ಇವನು ಒಬ್ಬನಿಗಂದಿದ್ರೆ ಸರಿ ಸರ್,
ಎಲ್ಲರ ಹತ್ರನೂ ಕಾಲ್ ರೆಕಾರ್ಡ್ ಅದ ಸರ್,
ನಾ
ಆಯ್ತು.
ಅವ್ನು ಹೆಂಗ್ ಹೆಂಗ್ ಮಾತಾಡಿದಾರೆ ಅಂತ.
ಹೇಳ್ತೀವಪ್ಪ, ನಮ್ಮ ವತಿಯಿಂದ ನಾವು ಅವ್ನ ಕರೆಸಿ ಮಾತಾಡ್ತೀವಿ, ಚೇಂಬರ್ ಕರೆಸಿ.
ಇಲ್ಲ ಸರ್, ಅವನು ಬರ್ಬೇಕು ಸರ್.
ಸರ್ ಬರ್ಲೇಬೇಕು ಸರ್, ನಿಮ್ಮ ವತಿಯಿಂದಾನೇ ಕರ್ಸಿ ಸರ್, ನಿಮ್ಮ ಇದ್ರ ಅಧ್ಯಕ್ಷತೆಯಲ್ಲೇ ಕರ್ಸಿ, ಇಲ್ಲೇ ಆಗ್ಲಿ ಅದು.
ಸರ್ ನನ್ನೊಂದು ಮಾತು, ನಮ್ಮ ಇದಕ್ಕೆ ನಾವು ಬಂದಿದೀವಲ್ವ, ನಮ್ಮ ಇದ್ರಿಂದ ಬಂದಿರೋದು, ನೀವ್ ಯಾರು ಕರೆದಿಲ್ಲ ನಮ್ನ ಅಲ್ವಾ?
ನಾವು ಕರೆದ್ರು ನಾವು ನಮ್ಗೆ ಬೇಕಪ್ಪ, ನಮಗೆ ಎಸೆನ್ಷಿಯಲ್ ಇದೆ, ನಾವು ಸರ್ವಿಸ್ ಮಾಡ್ಲೇಬೇಕು.
ನಮ್ಗೆ ಹಸಿವಿದೆ ಸರ್, ಒಂದ್ ನಿಮಿಷ. ಹೌದು, ನಿಮ್ಗಿದೆ, ನಾವು ಕ- ಬಂದಲ್ವಾ, ನಮ್ಗೆ ಹಸಿವಿದೆ
ಸರ್ ಈಗ ನಾನು
ನಿಮ್ಮಿಲ್ದೆ ನಮ್ಗೆ
ಅಲ್ಲ, ನಾವು ಸಂಪಾದನೆ ಮಾಡ್ಬೇಕು, ನಮ್ಗೆ ಹಸಿವಿದೆ ಸರ್.
ಹೇಳೋದು ಸರ್, ಈಗ ಅವನು ಆ ವಯ್ಯ ಒಂದು ಕಾಂಟ್ರಾಕ್ಟ್ ತಗೊಂಡ್ಮೇಲೆ ಈಗ ನಾವು ಈಗ ನಾವು ಸಂಸ್ಥೆ ಬಸ್ ಅಂದ್ಬಿಟ್ಟು ನಾವು ನಮ್ದು ಅನ್ಕೊಂಡು ಓಡಿಸ್ತೀವಿ.
ಸರ್ ನಮ್ಮನ್ನ ಒಂದ್ ನಿಮಿಷ
ಅವನು ನಮ್ಮ ಹುಡುಗರು ಅಂತ ರೆಸ್ಪಾನ್ಸ್. ಮೊನ್ನೆ ನಮ್ಮ ಹುಡುಗನಿಗೊಬ್ರು ಪ್ರೈವೇಟ್ ಬಸ್ ಅವ್ರು ಹೊಡೆದ್ರು, ಜಾರ್ಸ್ ಎಲ್ಲ ಒದ್ದಿ ಕೇಸ್ ಎಲ್ಲ ಆಯ್ತು.
ಸ್ವಲ್ಪ ಕೆಳಕ್ ಹೋದ್ರು ಸತ್ತೋಗಿರೋನು ಅವನು.
ಇವತ್ತವರೆಗೂ ಸರ್ ಅವನು ಬಂದೆ, ಹಾ ಇವತ್ತವರೆಗೂ ಬಂದಿ ಸರ್, ಅವನು ಏನಾಗಿದೆ ಅಂತ ಕೇಳಿಲ್ಲ ಸರ್.
ನನ್ನ ಜೀಪೆ ಕಳ್ಸಿದ್ನಲ್ಲಪ್ಪ, ನನ್ನ ಜೀಪೆ ಕಳ್ಸಿ
ಅವನು ಅವನ ಮುಖನೂ ಸಹ ನೋಡಿಲ್ಲ ಸರ್.
ಸರ್, ನಮ್ಮ ಎಮ್ ಡಿ ಅವ್ರ ಗಮನಕ್ಕೆ ತರ್ತೀವಿ ಸರ್, ಅದು ಎಮ್ ಡಿ ಅವ್ರ ಗಮನಕ್ಕೆ ತರ್ತೀವಿ.
ಸರ್ ಸರಿ, ನಮ್ಮ
ಸರ್ ಇವತ್ತು ಅವನು ಬರ್ಬೇಕು ಸರ್.
ಇವತ್ತಿಲ್ಲ ಸರ್, ಇವತ್ತು ಸರ್
ಹಸಿವಿಗೆ ನಾವು ಬಂದು, ನಮ್ಮ ಹಸಿವಿಗೆ ನಾವು ಬಂದು ಇಲ್ಲಿ ನಾವು ಊಟ ಮಾಡಿದ್ರೆ
ಅವ್ನಿಗೆ ಫೋನ್ ಮಾಡಿ ನೋಡ್ತೀವಿ, ಅವ್ನು ಬಂದ್ರೆ ಸರಿ.
ಅವ್ರು
ನಮ್ಗಿದು,
ಸರ್
ಬರೋವರೆಗೂ ನಾವ್ ಯಾರು ಇದ್ ಮಾಡಲ್ಲ
ನಮ್ಗೆ
ನಮ್ ನಿರ್ಧಾರ ಇಷ್ಟೇ
ಸರ್.
ಹೊಟ್ಟೆ ತುಂಬಾ ಊಟ ಮಾಡಿದ್ರೆ ನಮ್ಮನ್ನ ನೆಚ್ಕೊಂಡು ಮನೇಲಿ ಎಷ್ಟು ಜನ ಇರ್ತಾರೆ ಸರ್?
ಸರ್, ಅವನು ಬರ್ಬೇಕು, ಅವನದು ಕಾಂಟ್ರಾಕ್ಟ್ ಬೇಡ ಸರ್ ನಮ್ಗೆ. ನಮ್ಮೆಲ್ಲರ ನಿರ್ಧಾರ ಇಷ್ಟೇ ಸರ್, ಅವನು ಇವತ್ತವರೆಗೂ ಮಾಡಿರೋ ಸ್ಯಾಲ್ರಿ ಹಾಕ್ಬಿಟ್ಟು ನಮ್ಗೆ ಅವ್ನ ಕಾಂಟ್ರಾಕ್ಟೇ ಬೇಡ, ಪನ್ನಗನೇ ಕೊಡ್ಲಿ, ಪನ್ನಗನೇ ಕೊಡ್ಲಿ, ಪನ್ನಗ ತಗೊಳ್ಳಿ, ಕಳಿಸ್ಬಿಡ್ಲಿ ಸರ್, ಮನೆಗೆ ಹೋಗ್ಬಿಡ್ಲಿ
ಮನೆಗೆ ಕಳ್ಸ್ಬಿಡ್ಲಿ ಸರ್, ಬೇಜಾರಿಲ್ಲ. ಯಾಕಂದ್ರೆ ನಾಳೆ ನಾಳೆ ಈ ಹೊರಗುತ್ತಿಗೆ ಆಧಾರದ ಮೇಲೆ ನಾಳೆ ಯಾರೇ ಹೊಸ ಡ್ರೈವರ್ಗಳು ಬಂದ್ರು
ಈಗ ರಜೆ ರಜೆ ಇದೆ ಕೇಳಪ್ಪ,
ಸರ್.
ಈ ತೊಂದರೆ
ಇಲ್ಲಿ
ಸರ್ ಒಂದ್ ನಿಮಿಷ
ಆಗ್ಬಾರ್ದು ಯಾರಿಗೂ.
ಈ ತಕ್ಷಣಕ್ಕೆ ಆಗದಲ್ಲ ಕಣಪ್ಪ, ಈ ತಕ್ಷಣ ನಮಗೆ ಬೇಡ, ನೀವು ಹೋಗಿ ಅಂತ ಕೇಳಪ್ಪ, ಇಲ್ಲಿ ಕೇಳಿ, ಇಲ್ಲಿ ನನ್ನ ಮಾತು ಕೇಳ್ರಮ್ಮ.
ಸರ್, ಅದ್ನ ಮೊನ್ನೆನೂ ಹೇಳ್ದ, ಇಲ್ಲ ಸರ್ ಮೊನ್ನೆನೂ ಹೇಳ್ದ ನಾವು.
ಈ ಒಂದು ನಿಮಿಷ ಇರಪ್ಪ,
ಏ ಇರ್ರ, ಮಾತಾಡ್ತೀನಿ ಅಂತ ಹೇಳಿಲ್ವ, ಇರ್ರ ಯಾಕ್ರೋ.
ಓ ತಡೀರೋ ಒಂದ್ ನಿಮಿಷ.
ಯಾರೋ ಒಬ್ರು ಮಾತಾಡ್ರಪ್ಪ. ಒಂದತ್ತು ಈ ತಕ್ಷಣಕ್ಕೆ ಆಗುತ್ತಾ ಸರ್ ಇದು? ಅವ್ರು ಹಾ ಆಗಲಿ, ಅದು
ಸರ್ ನಿನ್ನೆ ಮನೆದಲ್ಲ ಸರ್, ಒಂದು ವಾರದಿಂದ ಕೇಳ್ತೀವಿ ಸರ್, ಒಂದು ವಾರದಿಂದ ಕೇಳ್ತೀವಿ ಸರ್.
ನಾವು ಸಡನ್ ನಿಲ್ಸ ನಿಲ್ಸ ನಿರ್ಧಾರ
ನಮ್ಮ ಡಿ ಸಿ ಅವ್ರ ಕಡೆ ಮಾತಾಡ್ತಾರೆ.
ನಾವು ಸಡನ್
ಮಾಡಿಲ್ಲ ಸರ್.
ಅಲ್ಲಲ್ಲ, ಒಂದ್ ನಿಮಿಷ.
ನಿಲ್ಲಿಸ್ತಿಲ್ಲ ಸರ್.
ಏಜೆನ್ಸಿ ಎಲ್ಲ ಚೇಂಜ್ ಆಗೋದು ತಕ್ಷಣ ಆಗೋದಿಲ್ಲ.
ಸರ್ ಚೇಂಜ್ ಆಗೋದು ಬೇಡ ಸರ್.
ಅದೆಲ್ಲ
ಚೇಂಜ್ ಮಾಡಿದಾರಲ್ಲ, ಒಂದ್
ಚೇಂಜ್
ಇದು ಮಾಡಿ ಕಂಪ್ಲೇಂಟ್
ಸರ್, ಸಡನ್
ಮಾಡ್ತಾರೆ ಬುದ್ಧಿ. ಅವ್ನ
ಮಾಡಿ ಇವರು
ಮಾಡಿದಾರಲ್ಲ.
ಯೋಗ್ಯತೆ ಇಲ್ಲ ಅಂದ್ರೆ ಚೇಂಜ್ ಮಾಡ್ಸೋಣ.
ಸರಿಯಾಗಿ ಮೇಂಟೈನ್ ಮಾಡ್ತಾ ಇಲ್ಲ ಅಂತ ಅದೆಲ್ಲ ಮಾಡೋದು ಸ್ವಲ್ಪ
ಅದೇ ಸರ್,
ಅವ್ನ ಯೋಗ್ಯತೆ ಇಲ್ಲ ಅಂದ್ರೆ ಚೇಂಜ್ ಮಾಡ್ಸೋಣ.
ಟೈಮ್ ತಗೊಳುತ್ತೆ, ತಿಳ್ಕೊಳ್ಳಿ.
ಸರ್ ಅವ್ನು ಮಾಡಿಸ್ಲಿ, ಅವ್ನು ಬರ್ಬೇಕಲ್ಲ ಸರ್.
ಆಯ್ತು ಸರ್, ಮಾಡಿಸಿ ಸರ್. ಇದು ಈಗ ಒಂದೂವರೆ ತಿಂಗಳು,
ಸರ್ ಅವನ ಎದುರಿಗೆ ಕೂಲಂಕುಷ
ನಮಗಂತೂ ಬೇಕು ನೀವು.
ಈಗ ಒಂದೂವರೆ ತಿಂಗಳು ಕೆಲಸ ಮಾಡಿದೀವಿ ಸರ್, ಒಂದೂವರೆ ತಿಂಗಳು ಕೆಲಸ ಮಾಡಿದೀವಿ.
ಮಾತಾಡ್ಬಿಡ್ಬೇಕಷ್ಟೇ. ಏಜೆನ್ಸಿ ಚೇಂಜ್ ಆಯ್ತು ಅಂದ್ರೆ ಮತ್ತೆ ಮೂವತ್ತು ಸಾವಿರ ಕೇಳ.
ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಚಾಲಕ ಗಿರೀಶ್, ಕೆಲಸ ಸ್ಥಗಿತಗೊಳಿಸೋದಾಗಿ ಎಚ್ಚರಿಕೆ ನೀಡಿದ್ದಕ್ಕೆ ಅರ್ಧ ಸಂಬಳ ಕೊಟ್ಟಿದ್ದಾರೆ. ಹೀಗಾದ್ರೆ ಜೀವನ ನಡೆಸೋದು ಬಹಳ ಕಷ್ಟ. ನಮ್ಮನ್ನೇ ನಂಬಿಕೊಂಡು ಕುಟುಂಬವಿದೆ. ನಲವತ್ತೆಂಟು ಮಂದಿ ಚಾಲಕರಿಗೆ ಸರಿಯಾಗಿ ಸಂಬಳ ಸಿಕ್ಕಿಲ್ಲ. ಪುತ್ತೂರಿನ ಸಂಸ್ಥೆ ಇದ್ದಾಗ ಯಾವುದಕ್ಕೂ ಸಮಸ್ಯೆ ಇರಲಿಲ್ಲ. ಇದುವರೆಗೂ ಪೂಜಯ್ಯ ಏಜೆನ್ಸಿಯವರ ಮುಖವನ್ನೇ ನೋಡಿಲ್ಲ. ಯಾವುದಕ್ಕೂ ಅವರಿಂದ ಸ್ಪಂದನೆ ಇಲ್ಲವೆಂದು ಬೇಸರ ವ್ಯಕ್ತಪಡಿಸಿದರು.
ಬಂದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹೊರಗುತ್ತಿಗೆದಾರರ ಮೇಲೆ ನಾವು ಇಲ್ಲಿಗೆ ಸಂಸ್ಥೆಗೆ ಬಂದಿದ್ದು. ಸಂಸ್ಥೆಗೆ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಬಂದು ಹನ್ನೊಂದು ತಿಂಗಳು ನಮ್ಮದು ಇಲ್ಲಿ ಆಯಿತು. ಹನ್ನೊಂದು ತಿಂಗಳಾದಮೇಲೆ ಕಾಂಟ್ರಾಕ್ಟು ಬೇರೆ ಆಯ್ತು. ಇಲ್ಲಿ ಬೇರೆ ಕಾಂಟ್ರಾಕ್ಟ್ ಆಗಿ ಆ ಕಾಂಟ್ರಾಕ್ಟ್ ಅವರು ನಮ್ಗೆ ಯಾವುದೇ ಇನ್ಫಾರ್ಮೇಷನ್ ಮಾಡದೆ ಬೇರೆ ಕಾಂಟ್ರಾಕ್ಟ್ಗೆ ನಮ್ಮನ್ನ ಶಿಫ್ಟ್ ಮಾಡಿದ್ದಾರೆ. ಶಿಫ್ಟ್ ಮಾಡಿ ಇವರು ನಮಗೆ ಕರೆಕ್ಟಾಗಿ ಸಂಬಳ ಹಾಕಿಲ್ಲ. ಕೇಳಿದ್ಕೆ ಉಡಾಫೆ ಮಾತುಗಳು, ಅದೇನು ಮಾಡ್ಕೋತೀಯ ಮಾಡ್ಕೋ ನೋಡೋಣ, ಈ ಥರ ಮಾತುಗಳು. ನೆನ್ನೆ ಎಲ್ಲ ನಾವು ಈ ಥರ ನಿಲ್ಲಿಸ್ತೀವಿ ಅಂತ ಒಂದು ವಾರ್ನ್ ಮಾಡಿದ್ದಕ್ಕೆ ಸಂಬಳನ ಅರ್ಧ ಅರ್ಧ ಹಾಕಿದ್ದಾರೆ. ಇಪ್ಪತ್ತು ಮೂವತ್ತು ಸಾವಿರ ಬರೋ ಜಾಗಕ್ಕೆ ಹತ್ತು ಸಾವಿರ ಹನ್ನೆರಡು ಸಾವಿರ ಈ ಥರ ಹಾಕಿದ್ದಾರೆ. ನಾವು ಅದಕ್ಕೆ ಅವನ್ನ ನಾವು ಮುಖ ಸಹ ನೋಡಿಲ್ಲ. ಯಾವುದೋ ಪೂಜಾಯ ಅಂದ್ಬಿಟ್ಟು ಇದು ಹೊರಗುತ್ತಿದ್ದಾರದ ಒಂದು ಈ ಎಲ್ಲ ಅವಂದೇ ಅಂತ ಇಲ್ಲಿ ಬರೋದು, ಅವನ್ನ ಕರೆಸಿ ಅಂತ ನಾವಿಲ್ಲಿ ನಿಂತಿದ್ದೀವಿ. ನಮ್ಗೆ ಅವ್ನ ಕಾಂಟ್ರಾಕ್ಟ್ ಬೇಡ. ನಮ್ಗೆ ಮೊದಲಿತ್ತು ಪನ್ನಗ ಅಂದ್ಬಿಟ್ಟು, ನಮ್ಮ ಪುತ್ತೂರವ್ರದ್ದು ಪನ್ನಗ ಎಂಟರ್ಪ್ರೈಸಸ್ ಇತ್ತು, ಅವ್ರದ್ದು ಭಾಳ ಚೆನ್ನಾಗಿತ್ತು. ನಮಗೆ ಎಂಥ ಸಮಸ್ಯೆ ಇರಲಿಲ್ಲ, ಏನಿರಲಿಲ್ಲ. ಇವರು ಪುನಃ ಕಂಟಿನ್ಯೂ ಆಗ್ತಾ ಇರೋದಕ್ಕೆ ಪುನಃ ಮೂವತ್ತು ಸಾವಿರ ಕಟ್ಟಿ ಅಂತ ಡೆಪಾಸಿಟ್. ನಾವು ಆಲ್ರೆಡಿ ಮೂವತ್ತು ಸಾವಿರ ಕಟ್ಟಿ ಬಂದಿದ್ದೀವಿ, ಪುನಃ ಮೂವತ್ತು ಸಾವಿರ ಕಟ್ಟಿ ನೀವು ಮಾಡಿ ಅಂತ. ಎಲ್ಲಿ ತರೋದು ಸರ್ ನಾವು? ಹಬ್ಬದ ದಿನ ಹಾಕ್ತೀನಿ ಅಂದರೂ ಇಲ್ಲ. ನೆನ್ನೆ ಸಂಬಳ ಹಾಕೋದು ನೋಡಿದ್ರೆ ಒಂಬತ್ತು ಸಾವಿರ ಹತ್ತು ಸಾವಿರ ಹಾಕೋರೆ. ನಾವು ಬೆಳಗಾನ ನೈಟೆಲ್ಲ ಬಸ್ ಓಡಿಸಿರೋದು ಸರ್, ನೈಟ್ ಸರ್ವಿಸ್ ಮಾಡ್ತೀವಿ. ಏನಕ್ಕೆ ಮಾಡ್ತೀವಿ ನಾವು? ಒಂದು ಸಂಬಳಕ್ಕೋಸ್ಕರ ಮಾಡ್ತೀವಿ. ಮನೇಲಿ ದಿನಸಿ ಇಲ್ಲ, ಸಾಮಾನಿಲ್ಲ. ಮನೇಲಿ ಇದೆಲ್ಲ ನಾವು ಕೇಳೋದಿಲ್ಲ. ಮನೇಲಿ ಇದೆಲ್ಲ ಕೇಳ್ತಾರೆ, ನೀನು ಗಂಡಸಾದ ನೀನು ದುಡ್ಕೊ ಬರ್ಬ ಅಂತ ಕೇಳ್ತಾರೆ. ಏನು ಹೇಳೋದ ನಾವು ಸರ್? ಪ್ರತಿಯೊಬ್ಬರು ಮೂವತ್ತು ಸಾವಿರ ಮೂವತ್ತು ಸಾವಿರ ಕೊಟ್ಟು ಬಂದಿರೋದು. ಕರೆಕ್ಟಾಗಿ ಬಸ್ ಪಾಸ್ ಕೊಡ್ತಾಯಿಲ್ಲ, ಏನಿಲ್ಲ. ಏನಂದರೆ ನಾವು ಬಸ್ಸಲ್ಲಿ ಕೂತಾಗ ಮಾತ್ರ K S R T C drivers, ಕೆಳಗೆ ಕೂತ್ರೆ ಇಲ್ಲಿ ಕಸ ಗುಡಿಸ್ತಾರೆ, ಅವ್ರಿಗಿಂತ ಕಡೆ ನಾವು. ಈ ಥರ ಸಮ್ ಒಟ್ಟು ನಲವತ್ತು ಜ ಎಂಟು ಜನಕ್ಕೆ ಆಗಬೇಕು ಇವುಗಳು. ನಾವು ಅದಕ್ಕೆ ಈಗ ನಿಂತಿರೋದು. ಮೊದಲು ಹನ್ನೊಂದು ತಿಂಗಳಿಂದ ನಮಗೆ ಪನ್ನಗ ಎಂಟರ್ಪ್ರೈಸಸ್ ಅವ್ರು ಭಾಳ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿ, ಹಬ್ಬ ಇದ್ದರೆ ಎರಡು ದಿನ ಮುಂಚಿದಾಗಲೇ ಹಾಕೋದು, ಇನ್ನೇನು ಸಮಸ್ಯೆ ಇದೆಯಾ ಅಂತ ಎಲ್ಲ ಕೇಳ್ತಿದ್ರು. ಈಗ ರೀಸೆಂಟಾಗಿ ಮೊನ್ನೆಗೆ ನಮ್ಮ ಪ್ರೈವೇಟ್ ಡ್ರೈವರು ಪ್ರೈವೇಟ್ ಬಸ್ಸವರು ಹೊಡೆದವ್ರೆ ನಮ್ಮ ಡ್ರೈವರ್ಗೆ. ಅದನ್ನು ಕೇಳೋಕ್ಕೂ ಸಹ ಈ ಕಾಂಟ್ರಾಕ್ಟ್ ಡೌನ್ ಬಂದಿಲ್ಲ. ನಮ್ಗೆ ಅದೇ ಭಾಳ ಬೇಜಾರಾಯಿತು, ಅದಕ್ಕೋಸ್ಕರ ನಿಂತಿದ್ದೀವಿ, ಬರಲಿ ಅಂತ.
ಪೂಜಯ್ಯ ಏಜೆನ್ಸಿಯವರನ್ನು ಕರೆಸಿ ಮಾತನಾಡಿ ಬಸ್ ಚಾಲಕರಿಗೆ ನಿಗದಿತ ವೇತನ ಕೊಡಿಸುವ ಜವಾಬ್ದಾರಿ ನನ್ನದೆಂದು ವಿಭಾಗೀಯ ತಾಂತ್ರಿಕ ಶಿಲ್ಪಿ ಕೆಎಸ್ ನಂದಕುಮಾರ್ ಭರವಸೆ ನೀಡಿದರು.
ಜಾಯ್ ಅಂತ ಲೋಕಲ್ ಡ್ರೈವರ್ಗಳನ್ನ ತಗೊಂಡಿದ್ವಿ. ಅವರೊಬ್ಬ ಏಜೆನ್ಸಿ, ಅವ್ನು ಪ್ರತಿ ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರೆ.
ಅಗ್ರಿಮೆಂಟಲ್ಲಿ ಏನಪ್ಪ ಅಂದರೆ ಸಂಬಳನ ಎಷ್ಟು ಕೊಡಬೇಕು, ಅವ್ನ ಆಬ್ಸೆಂಟಲ್ಲಿ ಎಷ್ಟು ಕಟ್ಟಾಗುತ್ತೆ ಅಂತ. ಪ್ರತಿ ತಿಂಗಳು ಅವ್ನ ಅಟೆಂಡೆನ್ಸ್ ಕಳಿಸಿದ್ರೆ ನಮ್ಮಲ್ಲಿ ನಾವು ಅಟೆಂಡೆನ್ಸ್ ಕಳಿಸ್ತಾರೆ, ನಾವು ಅಟೆಂಡೆನ್ಸ್ ಕಳಿಸಿದ್ರೆ ಅಟೆಂಡೆನ್ಸ್ ಕಳಿಸಿದ ತಕ್ಷಣ ಅವ್ನು ಸಂಬಳ ಹಾಕಬೇಕು. ಅವನು ಪೇಮೆಂಟ್ ಮಾಡಿ ಕಳಿಸಿದ ಬಿಲ್ ಮಾಡಿ ಕಳಿಸಿದ ತಕ್ಷಣ ನಮ್ಮಿಂದ ಅಮೌಂಟ್ ಹಾಕ್ತೀವಿ. ಅವ್ನು ಏನು ಅಗ್ರಿಮೆಂಟ್ ಮಾಡ್ಕೊಂಡು ಅಗ್ರಿಮೆಂಟಲ್ಲಿ ಅವ್ರು ಏನು ಇಟ್ಕ ಇಟ್ಕೊಂಡು ಉಳಿದ ಸಂಬಳ ಅವ್ರು ಕೊಡ್ತೀವಿ. ಪಬ್ಲಿಕ್ ಕಷ್ಟ, ಅದಕ್ಕೋಸ್ಕರ ನಾವು ಬಂದಿದ್ದೀವಿ.
ಸ್ಟ್ರೈಕ್ ಮಾಡ್ತಾರೆ.
ನಾವು ಕರೆಸಿ ಮಾತಾಡ್ತೀವಿ ಅಂತ.
ಅವ್ರಿಗೆ ಹೋಗಿದ್ದೆ ನಾನು, ಅವ್ರು ಬರದೆ ಗಾಡಿ ಓಡಿಸಲ್ಲ.
ದಿಢೀರಂತ ಸ ದಿಢೀರಂತ ಹಿಂಗೆ ಮಾಡಿದ್ದಾರೆ ಅದನ್ನ ಹೇಳ್ತಾ ಇದ್ದೀವಿ. ನಾವು ಕರೆಸಿ ಮಾತಾಡ್ತೀವಿ, ಖಂಡಿತ ಅವ್ರು ಸಂಬಳ ಕೊಡಿಸೋ ಜವಾಬ್ದಾರಿ ನಮ್ಮದೇ ಇದೆ.
ಈಗ ಇವ್ರು ಗಾಡಿ ತೆಗಿತಾರ?
ಯಾಕಂದರೆ ತೆಗಿಬೇಕು ಅಂತ ಹೇಳ್ಕೊಳ್ಳಿ, ರಿಕ್ವೆಸ್ಟ್ ಮಾಡಿ ನಿಮ್ಮ ಮುಂದೆ ಕೇಳಿದ್ರಲ್ಲ, ತೆಗೆದ್ರೆ ಅವ್ನ ಏಜೆನ್ಸಿ ಬರಲೋ ಒಂದು ಏಜೆನ್ಸಿ ಮಾತಾಡೋ ಒಂದ್ಸರಿ ಬಂದು ಹೇಳಪ್ಪ ಸಂಬಳ ಕೊಡ್ತೀನಿ ಅಂತ ಹೇಳಿ ಹೇಳ್ತೀವಿ. ಬರ್ತಾ ಇದ್ದಾರೆ, ಆನ್ the way ಇದ್ದಾರೆ. ಅವ್ನು ಬಂದ ಮೇಲೆ ಅವ್ನು ಸಂಬಳ ಕೊಡ್ತಾನೆ, ಗಾಡಿ ತೆಗಿತಾರೆ. ಹಾಂ, ನಮ್ಮ ಕಡೆಯಿಂದ ಏನು ತೊಂದರೆ ಇಲ್ಲ, ನಮ್ಮ ಕಡೆಯಿಂದ ಅವ್ರ ಕಡೆಗೂ ತೊಂದರೆ.
ಪ್ರತಿಭಟನೆಯಲ್ಲಿ ಬಸ್ ಚಾಲಕರಾದ ಮಂಜುನಾಥ್, ದೇವರಾಜ್, ವೆಂಕಟೇಶ್, ಮಹದೇವ್ ಮತ್ತಿತರರು ಇದ್ದರು. ಮಡಿಕೇರಿಯಿಂದ ಮೈಸೂರು, ಬೆಂಗಳೂರು ಸೇರಿದಂತೆ ಸುಮಾರು ಇಪ್ಪತ್ತು ಕಡೆಗಳಿಗೆ ಕೆಎಸ್‌ಆರ್‌ಟಿಸಿ ಬಸ್ ಸಂಚಾರ ಸ್ಥಗಿತಗೊಂಡು ಪ್ರಯಾಣಿಕರು ಪರದಾಡುವಂತಾಗಿತ್ತು.